ಇವತ್ತು ಬೆಳಗ್ಗಿನ ಕೆ ಬಿ ಆಫೀಸ್ ಹತ್ರ ಬಂದು ನನ್ನ ಫ್ರೆಂಡಿಗೆ ನಾನು ವೇಟ್ ಮಾಡ್ತಿದ್ದೆ. ಅದೇ ಟೈಮಿಗೆ ಟೀ ಕುಡಿಯೋಣ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಬಂದರು. ಅದಕ್ಕೆ ಅವ್ರ ಜೊತೆ ಹೋಗಿದ್ದು ನಾವು ಹನುಮಂತಪುರ ಲೊಕೇಶನ್ಗೆ. ಲೊಕೇಶನ್ಗೆ ಬಂದ್ಬಿಟ್ಟು ನಾವು ಮೊದಲು ಮಾಡಿದ ಕೆಲಸನೇ ಟೀ ಕುಡಿಯೋದು ಅಂತ ಹೇಳ್ಬಿಟ್ಟು ಟೀ ಜೊತೆ ಒಂದು ಬಂದ್ ತಿನ್ಕೊಂಡು ಅಲ್ಲಿಂದ ಹೋಗಿ ಮಸ್ತಾಗಿ ಡ್ಯೂಟಿ ಮಾಡ್ತಿದ್ವಿ. ಡ್ಯೂಟಿ ಮುಗಿಸಿ ಸಾಕಾಗಿತ್ತು. ಅಲ್ಲಿಂದ ಸೀದಾ ಬಂದಿದ್ದು ನಾವು ಕುವೆಂಪು ನಗರಕ್ಕೆ. ಕುವೆಂಪು ನಗರದಲ್ಲಿ ಚಿಗಿ ಕೆಫೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಅಂಗಡಿ ಇದೆ. ಈ ಬಿಸಿಲಲ್ಲಿ ಬಂದು ನಾವು ಚಿಗಿ ಕೆಫೆಯಲ್ಲಿ ಮತ್ತೆ ಕುಡ್ದಿದ್ದು ಟೀನೇ. ಈ ಕೆಫೆಲಿ ನಿಮ್ಗೆ ಕೂಲ್ ಡ್ರಿಂಕ್ಸ್ ಮತ್ತೆ ಹಾರ್ಡ್ ಡ್ರಿಂಕ್ಸ್ ಮತ್ತೆ ಸ್ನಾಕ್ಸ್ ಕೂಡ ಎಲ್ಲ ಸಿಗ್ತವೆ. ಮೆನುಲಿ ಏನೇ ಇದ್ರು ನಾವು ಆರ್ಡರ್ ಮಾಡಿದ್ದು ಟೀನೇ. ಸೊ ಫೈನಲ್ ಆಗಿ ಟೀ ಎತ್ಕೊಂಡು ಮಸ್ತ್ ಆಗಿ ಕುಡ್ಕೊಂಡು ಅಲ್ಲಿಂದ ಸೀದಾ ಮತ್ತೆ ಡ್ಯೂಟಿ ಮಾಡ್ತಿದ್ವಿ. ಅದೇ ಟೈಮಿಗೆ ಯುಕ್ತ ಅನ್ನೋ ಒಂದು ಹುಡುಗಿ ನನ್ ಫಾಲೋ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಓಡಾಡ್ ಬಂದ್ಬಿಟ್ಟು ಮಸ್ತಾಗಿ ಮಾತಾಡಿಸಿದ್ದು. ಆ ಕ್ಯೂಟ್ ಪಾಪುನ ಮಾತಾಡಿಸಿ ತುಂಬಾ ಖುಷಿ ಆಯ್ತು. ನಾನು ಲಾಸ್ಟ್ ಮಂತ್ ನಾನು ಬಿಲ್ ಕೊಡ್ಬೇಕಾದ್ರೆ ಇವ್ರ ಮನೆ ಹತ್ರನೇ ಬಿಲ್ ಕೊಡ್ತಾ ಇದ್ದೆ. ಸೊ ಅದೇ ಟೈಮಿಗೆ ಬಂದು ನನಗೆ ಈ ಪುಟ್ಟ ಮಗು ಮಾತಾಡಿಸಿತ್ತು. ಸೊ ಈ ತಿಂಗಳು ನನ್ನ ಹತ್ರ ಒಂದು ಸೆಲ್ಫಿ ಬೇಕು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಪಡ್ಕೊಂಡ್ಲು. ಸೊ ಅದಾದ್ಮೇಲೆ ಸ್ವಲ್ಪ ಡ್ಯೂಟಿ ಇತ್ತು, ಅದನ್ನ ಮುಗಿಸ್ಕೊಂಡು ಇನ್ನೇನ್ ಮನೆಗೆ ಹೊರಡೋಣ ಅನ್ನೋ ಟೈಮಲ್ಲಿ ನಾವು ಗಾಡಿ ನಿಲ್ಸಿದ್ವಿ ಒಂದು ಪಾರ್ಕ್ ಹತ್ರ. ಅಲ್ಲಿ ನೋಡಿದ್ರೆ ತುಂಬಾ ವಯಸ್ಸಾಗಿರುವಂತ ಒಂದು ಕೋತಿ ನೋಡಿದೆ. ಅದನ್ನ ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದಿದ್ದು ನಾವು ಕೋತಿ ತೋಪ್ ಆಫೀಸ್ ಹತ್ರ. ಆಫೀಸ್ ಹತ್ರ ನಮ್ಮ ಫ್ರೆಂಡ್ ಗಾಡಿ ನಿಲ್ಸಿದ್ವಿ ಇಲ್ಲಿ. ಅವ್ರು ಎತ್ಕೊಂಡು ಅಲ್ಲಿಂದ ಸೀದಾ ಅವ್ರ ಮನೆ ಕಡೆ ಹೊರಟರು. ಅವ್ರಿಗೆ ಆ ಕಡೆ ಟಾಟಾ ಮಾಡಿ ಕಳಿಸ್ಬಿಟ್ಟು ಅಲ್ಲಿಂದ ಸೀದಾ ನಾನು ಹೊರಟು ಬಂದಿದ್ದು ಮನೆ ಕಡೆಗೆ.